ಪುಟ್ಟ, ಬಿಗ್ ಬಾಸ್ ನೋಡ್ತೀರನ್ರೋ?
ಹಾಂ,
ಹಾ,
ಯಾರು ಇಷ್ಟನ್ರೋ?
ಗಿಲ್ಲಿ.
ಗಿಲ್ಲಿ ಗಿಲ್ಲಿ.
ಏನಿಲ್ಲ ಗಿಲ್ಲಿ ಗಿಲ್ಲಿ ಅಂತೀರಾ, ಯಾಕೆ?
ಹಾ.
ಹಾಂ,
ಹಾ,
ಬನ್ನಿ ಬನ್ನಿ ಅಜ್ಜಿ, ಒಂದ್ ಎರಡು ಸಲ ಬಂದು ಬನ್ನಿ. ಇರು ಪುಟ್ಟ, ಒಂದು ನಿಮಿಷ.
ನಾನೊಂದು ಹಾಡು ಹೇಳ್ತೀನಿ.
ಹಾ, ಇರಿ ಇರಿ.
ಅದ್ ಕಡೆ ದೊಡ್ಡಮ್ಮ, ಇದ್ ಕಡೆ ಚಿಕ್ಕಮ್ಮ, ದೊಡ್ಡಮ್ಮ ದೊಡ್ಡಮ್ಮ ದೋಸೆ ಕೊಡು, ಚಿಕ್ಕಮ್ಮ ಚಿಕ್ಕಮ್ಮ ಚಿಕ್ಲಿ ಕೊಡು, ನಮ್ಮಪ್ಪ ರಾಜ ಕೊತ್ತಿಮೀರಿ ಬೀಜ, ಸೊ ಆ ಸಾರ್ಗಾಕ ಸೊಪ್ಪು, ನೀವಿಬ್ರು ಮಾಡಿದ್ದು ತಪ್ಪು. ಗಿಲ್ಲಿ ಯಾವಾಗ ನೀಯತ್ತಾಗ ಆಡ್ತಾರೆ, ಎಲ್ಲರ ಥರ ಎಲ್ಲ ಬಾಯ್ ಬಡ್ಕಿರ್ತಾರೆ, ಯಾರು ಮಾಡಲ್ಲ. ಈಗ ಇವನು ನೋಡ್ತಾನೆ ಜಾಸ್ತಿ ಮಾತಾಡೋ ನೀನು.
ನೀನು ಮಾತಾಡಿದ್ರು.
ನಿನಗೆ ಯಾರು ಇಷ್ಟನಾ?
ಹಾಂ, ನಂಗೂ ಗಿಲ್ಲಿ.
ನಿನಗೂ ಗಿಲ್ಲಿನಾ?
ಹಾಂ.
ಯಾಕೆ?
ಹಾಂ, ಅವನು ನಿಯತ್ತಲ್ಲಿ ಆಡ್ತಾನಲ್ಲ ಅದಕ್ಕೆ.
ಓಕೆ, ನಿಯತ್ತಾಗಿ ಆಡ್ತಾನೆ ಅಂತ ಇಷ್ಟ.
ಹಾಂ.
ಮತ್ತೆ ಕಾವ್ಯ
ಕಾವ್ಯ ಸ್ವಲ್ಪ.
ಸ್ವಲ್ಪ ಪೇರಂತಲ್ಲ ಇಲ್ಲ ಸುಮ್ಮನೆನಾ?
ಹಾಂ. ಹಾಂ.
ಓಕೆ, ಈಗ ಮೊನ್ನೆ ರಿಷಾ ಗೌಡ ಗಿಲ್ಲಿ ಹೊಡೆದ್ರು, ಹೇಗೆ ಅನಿಸ್ತು ನಿನಗೆ?
ಹಾಂ.
ನನಗೆ ತುಂಬ ಒಂಥರ ಬೇಜಾರಾಯ್ತು.
ಬೇಜಾರಾಯ್ತು. ಹೊಡಿಬಾರ್ದಿತ್ತಾ?
ಹಾಂ, ನಾನು ಅಲ್ಲಿದ್ದಿದ್ರೆ ನಾನು ಹೊಡೆದು ಬಿಡ್ತಿದ್ದೆ.
ಅಲ್ಲಿದ್ದರೆ ನೀನು ಹೊಡೆದ್ಬಿಡ್ತಿದ್ದ, ತಿರ್ಗಿಸಿ ಹೊಡೆದ್ಬಿಡ್ತಿದ್ದ.
ಹಾ.
ನೀನ್ ಫಸ್ಟಿಗೆ ಖುಷಿ ಆಯ್ತು ಅಂತ ಹೇಳ್ಬೇಕಂತಿದ್ದೆ, ಆಮೇಲೆ ಬೇಜಾರಾಯ್ತು.
ಏ ಇಲ್ಲ ಇಲ್ಲ, ನಮ್ಗೆ ಗಿಲ್ಲಿನೇ ಇಷ್ಟ.
ಓಕೆ, ಈಗ ಅವ್ರನ್ನ ಹೆಲ್ಮೆಟ್ ಮಾಡಿಲ್ಲ. ಲಾಸ್ಟ್ ಟೈಮ್ ಜಗದೀಶ್ ಮತ್ತೆ ರಂಜಿತ್ನ ಈ ಥರ ಮ್ಯಾನ್ ಹ್ಯಾಂಡಲ್ ಮಾಡಿದ್ದಕ್ಕೆ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹಾಕಿದ್ರು. ಈ ಸಲ ಇವ್ರನ್ನ ಹೊರಗೆ ಹಾಕ್ತಾರೆ ಅನ್ಸುತ್ತಾ?
ಇಲ್ಲ ಇಲ್ಲ, ಹಾಕಲ್ಲ.
ಹಾಕಲ್ವಾ? ಯಾಕೆ?
ಯಾಕಂದ್ರೆ ಇವಾಗ ಗೇಮ್ ಚೆನ್ನಾಗಿ ಆಡ್ತಾವನೆ.
ಅಲ್ಲ, ಗೇಮ್ ಚೆನ್ನಾಗಿ ಆಡಿದ್ರು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿ ತಪ್ಪು ತಪ್ಪೇ ಅಲ್ವಾ? ಓಕೆ, ಅದು ಬಿಟ್ಟರೆ ನಿಮ್ಗೆ ಬೇರೆ ಯಾರು ಇಷ್ಟೇನಾ?
ಅವ್ರು ಬಿಟ್ರೆ ಇನ್ಯಾರಿಲ್ಲ.
ರಘು ಹೇಗೆ ಆಡ್ತಾರೆ?
ರಘು ಅವರು ಸ್ವಲ್ಪ ಪರವಾಗಿಲ್ಲ, ಆಡ್ತಾರೆ ಚೆನ್ನಾಗಿ.
ಪರವಾಗಿಲ್ಲ ಆಡ್ತಾರಾ? ಇನ್ನು ಅಶ್ವಿನಿ ಗೌಡ ಹೇಗೆ ಆಡ್ತಾರೆ?
ಅಶ್ವಿನಿ ಗೌಡ ಅವರು ಬರೀ ಮಾತಾಡೋದೇ ಇರುತ್ತೆ, ಎಲ್ಲ ಆಡ್ತಾರೆ ಅವ್ರು.
ಹಾಂ, ಅವರು ಅಷ್ಟು ಚೆನ್ನಾಗಿ ಆಡ್ತಲ್ವಾ?
ಪರವಾಗಿಲ್ಲ, ಸ್ವಲ್ಪ ಆಡ್ತಾರೆ ಅನ್ಕೊಂತೀವಿ. ನಮ್ಗೆಲ್ಲ ಇವರೇ ಇಷ್ಟ ಅಲ್ಲ, ಗಿಲ್ಲಿ.
ಹಾಂ, ಗಿಲ್ಲಿ ಇಷ್ಟ.
ಹಾ.
ಓಕೆ, ಜಾಹ್ನವಿ ಹೇಗೆ ಆಡ್ತಾರೆ?
ಜಾಹ್ನವಿ, ಜಾಹ್ನವಿ ಅವರು ಸ್ವಲ್ಪ ಪರವಾಗಿಲ್ಲ.
ಹಾಂ, ಪರವಾಗಿಲ್ಲ. ಹೋಗ್ಲಿ, ಚಂದ್ರಪ್ರಭಾ
ಚಂದ್ರಬಾಬು ಅವರು ಆಡಲ್ಲ.
ಆಡಲ್ಲ. ಇನ್ನು ಈ ಕಾಕುರ್ ಸುದಿ ಹೇಗೆ ಆಡ್ತಾರೆ?
ಕಾಕುರ್ಸುವಿನು ಗಿಲ್ಲಿ ಸಮಾನೆ, ಅವರು ಚೆನ್ನಾಗಿ ಆಡ್ತಾರೆ.
ಚೆನ್ನಾಗಿ ಆಡ್ತಾರೆ. ಇನ್ನು ಈ ಸಲ ಈ ವಾರ ಧನುಷ್ ಕ್ಯಾಪ್ಟನ್ ಆಗಿದ್ದಾನೆ, ಹೇಗೆ ಹೇಗೆ ಮಾಡ್ತಾರೆ ಕ್ಯಾಪ್ಟನ್ನು?
ಕ್ಯಾಪ್ಟನ್ಶಿಪ್ ಚೆನ್ನಾಗಿ ಮಾಡ್ತಾರೆ ಅವರು.
ಚೆನ್ನಾಗಿ ಮಾಡ್ತಾರಾ?
ಹಾ, ಚೆನ್ನಾಗಿ ಮಾಡ್ತಾರೆ.
ಮೊನ್ನೆ ತಾನೇ ಗಿಲ್ಲಿನೇ ಹೇಳಿದ್ರು, ಅದು ಕ್ಯಾಪ್ಟನ್ಶಿಪ್ ರೂಮ್ ಅಲ್ಲ ಸ್ಟೋರ್ ರೂಮ್ ಅಂತ ಹೇಳ್ತಾ ಇದ್ರು. ಎಲ್ಲ ತಗೊಂಡು ಸ್ಟೋರ್ ರೂಮಲ್ಲಿ ಬಚ್ಚಿಟ್ಕೊಳ್ತಾ ಇರಂತ. ಏನಂತ ಅದ್ರ ಬಗ್ಗೆ?
ಅದು ಸ್ವಲ್ಪ ಗಿಲ್ಲಿದು ತಪ್ಪಿದೆ.
ಗಿಲ್ಲಿದ ಹೆಂಗ್ ತಪ್ಪು? ಈಗ ಈರುಳ್ಳಿ ತಗೊಂಡೋಗಿ ಸ್ಟೋರಲ್ಲಿ ಎತ್ತಿಟ್ಕೊಂತಾರೆ ಅವ್ರ ರೂಮಲ್ಲಿ, ಅದು ಯಾವ ಥರನ? ಈರುಳ್ಳಿ ಯಾರು ತಿಂತಾರೆ?
ಚಿಕನ್ ಅವ್ರು ತಿಂತಾರೆ.
ಅಲ್ಲ, ಚಿಕನ್ ತಿಂತ ಈರುಳ್ಳಿ ಎತ್ತ ತಗೊಂಡೋಗಿ ಎತ್ತಿಟ್ಕೊಂಡಿದ್ದಾರೆ.
ಹಾ,
ಗಿಲ್ಲಿನೇ ಹೇಳಿದಪ್ಪ, ನಿಮ್ ಗಿಲ್ಲಿನೇ ಹೇಳಿದ್ದು, ಎಲ್ಲ ಸ್ಟೋರ್ ರೂಮ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಕ್ಯಾಪ್ಟನ್ ರೂಮ್ ತಗೊಂಡೋಗಿ ಅಂತ. ಸರಿನಾ ತಪ್ಪ ಅದು?
ತಪ್ಪು.
ತಪ್ಪಾ? ಓಕೆ, ಇವ್ರು ಅಭಿಷೇಕ್ ಹೇಗೆ ಆಡ್ತಾರೆ?
ಅಭಿಷೇಕ್ ಬಗ್ಗೆ ಇವನು ಹೇಳ್ತಾನೆ.
ನೀವು ಹೇಳು.
ಹಾ ಹೇಳಿ, ಹೋಗ್ಲಿ ಬಿಡಿ.
ನೀ ಹೇಳು.
ಲಾಸ್ಟಿಗೆ ಇನ್ನೊಂದು, ಸೂರಜ್ ಮತ್ತು ರಿಷಿಕಾ ಲವ್ ಸ್ಟೋರಿ ಹೇಗಿದೆ?
ಓ, ಬರೀ ಬಿಡ್ರಿ.
ಭಾರಿ, ಹೌದು, ಭಾರಿ ಇದೆ.
ಆಹಾ,
ಬರೀ.
ಲವ್ ಸ್ಟೋರಿ ಚೆನ್ನಾಗಿದೆಯಾ?
ಹಾ
ನೀವು ಮೊನ್ನೆ ಲವ್ ಸ್ಟೋರಿ ಅಂದ್ರೆ ಮೊನ್ನೆ ಮತ್ತೆ ಬ್ರೇಕಪ್ ಅಂದ್ರು,
ಹಾಂ.
ಹಾ.
ಹೇಗನ್ನಿಸ್ತು? 3 ದಿವಸದಲ್ಲೇ ಬ್ರೇಕಪ್ ಆಗಿದೆ.
ಹೇಳ್ಕೊಡ್ರಿ.
ಅವನಿಗೆ ಕೂಡ ಮಾತಾಡಿ, ನೀನು ಮಾತಾಡೋ ಹೋಗ್ಲಿ.
ಮಾತಾಡೋ ನೀವು ಎಲ್ಲಿ?
ಏ ಪರವಾಗಿಲ್ಲ.
ನೀನೇ ಮಾತಾಡು, ಏ ಮಾತಾಡು.
ಮಾತಾಡೋ ನೀವು ಎಲ್ಲಿ?
ಹೋಗ್ಲಿ ಬಿಡು. ಹೇಗನ್ನಿಸ್ತು ಹೇಳು ಲವ್ ಸ್ಟೋರಿ ಅವ್ರದ್ದು?
ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆಯಾ?
ಹಾಂ.
3 ದಿವಸಕ್ಕೆ ಬ್ರೇಕಪ್ ಆಗಿದೆಯಲ್ಲ?
ಹಾಂ.
ಹೇಗನ್ನಿಸ್ತು ಅದಕ್ಕೆ?
ಸ್ವಲ್ಪ ಬೇಜಾರಾಯಿತು.
ಬೇಜಾರಾಯ್ತಾ? ಸರಿ.